ನಮಸ್ತೆ, ನಾನು ಉಷಾ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನಾವು ಹಿಮಾಲಯ ಋಷಿಗಳ ದಿವ್ಯ ಸಂದೇಶಗಳು ಸಕಾಲಿಕ ಮತ್ತು ಕಾಲಾತೀತ ಅನ್ನುವ ಪುಸ್ತಕದ ಬಗ್ಗೆ ತಿಳ್ಕೊತಾ ಇದ್ದೀವಿ. ಇದು ಗುರು ಸಕಲಾಮ ಅವರ ಜೀವನದ ಮಹತ್ವಪೂರ್ಣ ಘಟನೆಗಳು, ಅವರ ಆಧ್ಯಾತ್ಮಿಕ ಅನುಭವಗಳು, ಸಾಧನೆಗಳನ್ನು ಇದರಲ್ಲಿ ವಿವರಿಸಿದ್ದಾರೆ. ಅದನ್ನು ನಾವು ತಿಳ್ಕೊತಾ ಹೋಗೋಣ ಅವರ ಸಾಧನೆಗಳ ಬಗ್ಗೆ. ಸರಿ, ಇವತ್ತು ಕಮಲದಳ ಏಳು ನನ್ನ ಗುರು ಪರಂಪರೆ ಅನ್ನುವ ಅಧ್ಯಾಯವನ್ನು ನಾವು ಇವತ್ತು ತಿಳ್ಕೊತಾ ಇದ್ದೀವಿ. ಹಿಮಾಲಯದ ಋಷಿ ಪರಂಪರೆ ನನ್ನದು ಎಂಬುದು ನನ್ನ ಗುರುದೇವ ಸ್ವಾಮಿ ರಾಮರ ನುಡಿ. ಅವರ ಚರಣ ಪಂಕಜದಲ್ಲಿ ತಲೆ ಇರಿಸಿ ನಡೆಯುವ ನನ್ನದು ಇದೇ ಪರಂಪರೆ ಅಂತ ಸಕಲಾಮ ಹೇಳ್ತಾ ಇದ್ದಾರೆ. ನನ್ನ ಗುರು ಪರಂಪರೆಯು ಪ್ರಸ್ತುತದಲ್ಲೂ ಜೀವಂತ ಜಾಗೃತ ಹಿಮಾಲಯದ ಋಷಿ ಪರಂಪರೆ ಎನ್ನುತ್ತಾರೆ ಸಕಲಾಮ. ಇಪ್ಪತ್ತನೇ ಶತಮಾನ ಕಂಡ ಶ್ರೇಷ್ಠ ಯೋಗಿ ಸಂತ ಸ್ವಾಮಿ ರಾಮರವರು ಹೇಳುತ್ತಾರೆ ಮುಂದುವರಿಸುತ್ತಾ, ಮೊದಲ ನೋಟಕ್ಕೆ ಪ್ರಯೋಗಗಳಲ್ಲಿ ಅನೇಕ ಯೋಗ ಪರಂಪರೆಗಳಿರುವಂತೆ ಭಾಸವಾದರೂ ವಾಸ್ತವದಲ್ಲಿರುವುದು ಒಂದೇ ಒಂದು, ಯಾವುದು ಎಲ್ಲರನ್ನೂ ಒಳಗೊಂಡು ಯಾರನ್ನೂ ಹೊರಗಿಡದೇ ಇರುವ ಅತ್ಯಂತ ಉನ್ನತ ಸತ್ಯದ ಪರಂಪರೆ. ಹಾಗೂ ಆ ಸತ್ಯವು ಯಾವುದೇ ಸ್ಥಳ ಮತ್ತು ಸಮಯದ ಪ್ರಭಾವಕ್ಕೆ ಒಳಗಾಗದೆ, ರಾಷ್ಟ್ರೀಯತೆ ಅಥವಾ ಜನಾಂಗದ ಪರಿಧಿಗೆ ಸಿಗದೆ ಇರುವ ಸತ್ಯವಾಗಿದೆ. ಇದು ಚಿರಂತನ ಶಾಶ್ವತ ಪರಂಪರೆ, ಸನಾತನ ಪರಂಪರೆ. ಐದು ವರ್ಷಗಳಿಗೂ ಸಾರಿ ಐದು ಸಾವಿರ ವರ್ಷಗಳಿಗೂ ಮೀರಿದ ಪರಂಪರೆ ಅಂತ ಗುರು ಸಕಲಾಮ ಅವರು ಹಾಗೂ ಸ್ವಾಮಿ ರಾಮ ಅವರು ತಿಳಿಸ್ತಾರೆ. ಈ ಹಿಮಾಲಯದ ಋಷಿಗಳು ಜಗತ್ತಿನ ಎಲ್ಲ ಆಧ್ಯಾತ್ಮಿಕ ಪರಂಪರೆಗಳ ಜ್ಞಾನ ಮತ್ತು ಶಕ್ತಿಯ ಸತ್ವವನ್ನು ಈ ಪರಂಪರೆಯಲ್ಲಿ, ಅಂದರೆ ಶ್ರೀವಿದ್ಯೆಯ ಪರಂಪರೆಯಲ್ಲಿ ಹಿಡಿದಿಟ್ಟಿದ್ದಾರೆ. ಕಾರಣ, ಈ ಋಷಿಗಳು ವಿಶ್ವ ಪರಂಪರೆಯ ಚೈತನ್ಯಗಳೂ ಆಗಿದ್ದಾರೆ. ಸದಾಕಾಲ ಸತ್ಯದ ನೇರ ಅನುಭವಕ್ಕೆ ಒತ್ತು ಕೊಟ್ಟರೆ ವಿನಃ ಧರ್ಮ, ರಾಷ್ಟ್ರೀಯತೆ, ಭೌಗೋಳಿಕತೆ, ಯುಗ ಅಥವಾ ಜನಾಂಗದ ಮಿತಿಗಳಲ್ಲಿ ಬಂಧಿಸಲಿಲ್ಲ.
ಆ ಸತ್ಯ ಯಾವುದು? ಜಗನ್ಮಾತೆ. ನಮ್ಮ ನಮಗೆ ಆಧ್ಯಾತ್ಮಿಕ ಪರಂಪರೆಯ ಹಂಗು ಯಾಕೆ ಬೇಕು ಅನ್ನೋ ಪ್ರಶ್ನೆಗೆ ಉತ್ತರ ಅಂದರೆ, ಆಧ್ಯಾತ್ಮಿಕ ಪರಂಪರೆಯನ್ನು ನಾವು ಯಾಕೆ ಅನುಸರಿಸಬೇಕು, ನಾವು ಸ್ವತಂತ್ರವಾಗಿ ಇರಬಹುದಲ್ವಾ, ಧ್ಯಾನಿಸಬಹುದಲ್ವಾ ಅನ್ನೋದಕ್ಕೆ ಉತ್ತರವಾಗಿ ಇಲ್ಲಿ ಬರೆದಿದ್ದಾರೆ. ಸಾಧಕರಾಗಿ ನಾವು ಜೀವನದ ಒಂದು ಘಟ್ಟದಲ್ಲಿ ಸಾಧನೆಯ ಒಳ ಪ್ರಯಾಣದಲ್ಲಿ ಅಗೋಚರ ದಿಕ್ಕು ಸ್ತರಗಳಲ್ಲಿ ಅನುಭವಗಳನ್ನು ರಾಶಿ ಮಾಡುತ್ತಾ ಹೋಗುತ್ತೇವೆ. ಅನೇಕ ಸಂದರ್ಭಗಳಲ್ಲಿ ಈ ಪಯಣಕ್ಕೆ ಮೈಲುಗಲ್ಲು ಸಿಗುವುದಿಲ್ಲ. ಇದೊಂದು ಭೂಪಟವಿಲ್ಲದ, ನಕ್ಷೆ ಇಲ್ಲದ ನಕ್ಷೆ, ನಕ್ಷೆ ಇಲ್ಲದ ನಕ್ಷೆಯಾಗಿದೆ. ಅವು ಆಧ್ಯಾತ್ಮಿಕ ಅನುಭವಗಳ ಪರಿಧಿಯಲ್ಲಿರುತ್ತದೆ. ಅಂತಹ ಹಂತಗಳಲ್ಲಿ ನಾವು ಅಭದ್ರತೆಯನ್ನು ಅನುಭವಿಸಬೇಕಾಗತ್ತೆ, ಆತಂಕಕ್ಕೆ ಒಳಗಾಗ್ತೀವಿ, ದಾರಿ ಕಾಣದೆ ಭಯಭೀತರಾಗುವ ಸಾಧ್ಯತೆ ಇರುತ್ತೆ. ಈ ಸಮಯದಲ್ಲಿ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಅದು ಸಿಕ್ಕಾಗ ಈ ಅಭದ್ರತೆ ಆಶ್ವಾಸನೆಯಾಗಲಿ ಆಶ್ವಾಸನೆಯಾಗಿ ಪರಿವರ್ತಿಸಲ್ಪಡತ್ತೆ. ನಮಗೆ ಗುರು ಪರಂಪರೆಯ ಅವಶ್ಯಕತೆ ಇಲ್ಲಿ ಬೇಕೇ ಬೇಕು. ಏಕೆಂದರೆ ಗುರು ಎಂದರೆ ಈ ಆಧ್ಯಾತ್ಮಿಕ ಪಯಣದಲ್ಲಿ ನಮಗಿಂತ ಮುಂದೆ ಹೋಗಿ ಸೀಮೆ ದಾಟಿದ ಶಕ್ತಿ ಕೇಂದ್ರವಾಗಿರ್ತಾರೆ. ಅವರ ಅನುಭವ, ಜ್ಞಾನ ನಮಗೆ ದಾರಿದೀಪವಾಗುತ್ತೆ. ಅದಕ್ಕಾಗಿ ನಾವು ಗುರು ಪರಂಪರೆಯನ್ನು ಆಧ್ಯಾತ್ಮಿಕ ಮಾರ್ಗದಲ್ಲಿ ಅನುಸರಿಸಬೇಕು ಅಂತ ಸಕಲಾಮ ಅವರು ತಿಳಿಸ್ತಾರೆ. ಹಿಮಾಲಯ ಋಷಿ ಪರಂಪರೆಯ ಆಧ್ಯಾತ್ಮಿಕ ವಿಸ್ತಾರ ಎಷ್ಟು ಅನ್ನೋ ಪ್ರಶ್ನೆಗೆ ಉತ್ತರ, ಎಷ್ಟಿರಬಹುದು ಆಧ್ಯಾತ್ಮಿಕ ವಿ ವಿಸ್ತಾರ ಅನ್ನೋದ್ರ ಬಗ್ಗೆ. ಈ ಪರಂಪರೆ ಕಾಲಾತೀತವಾದ ವೇದ ಸಂಸ್ಕೃತಿಯಿಂದ ಆರಂಭವಾಗಿದೆ. ವೇದಗಳ ಕಾಲದಿಂದನೂ ಆರಂಭ, ಅಲ್ಲಿಂದನೂ ಶುರುವಾಗಿರುವಂತಹದ್ದು. ಈ ಆಧುನಿಕ ಕಾಲದಲ್ಲೂ ಮುಂದುವರೆದಿರುವ ಋಷಿ ಪರಂಪರೆ ಇವರ ಏಕೈಕ ಕೈಂಕರ್ಯವೆಂದರೆ ಮಾನವ ಕುಲಕ್ಕೆ ಆತ್ಮ ಸಾಕ್ಷಾತ್ಕಾರದ ನಕ್ಷೆಯನ್ನು ನಿರಂತರವಾಗಿ ಕೊಡುವುದು. ವೈದಿಕ ಜ್ಞಾನವನ್ನು, ಧ್ಯಾನದ ಮಹತ್ವವನ್ನು ಜಗತ್ತಿಗೆ ಕೊಡುಗೆ ಕೊಡುವುದಾಗಿದೆ. ಈ ಋಷಿ ಪರಂಪರೆಯ ಕಾರ್ಯದೀಕ್ಷೆ ಅದು ಎಷ್ಟು ವಿಸ್ತಾರವಾಗಿದೆ ಅನ್ನೋದು ನಿಮಗೆ ಅರ್ಥವಾಯಿತು. ವೇದಗಳಿಂದಲೂ ಸಂಸ್ಕೃತಿಯಿಂದಲೂ ಬಂದಿದೆ ನಮಗೆ ಅಂತ. ಈಗ ಈ ಋಷಿ ಪರಂಪರೆಯ ಭೌಗೋಳಿಕ ಹರಹು ಏನು?
ನಮ್ಮ ಋಷಿ ಪರಂಪರೆಯ ಬಾಹುಗಳು ಹಿಮಾಲಯ ಶಿಖರಗಳನ್ನು ಮೀರಿ ಚಾಚಲ್ಪಟ್ಟಿವೆ. ಅಂದರೆ ಈ ಋಷಿ ಪರಂಪರೆ ಎಲ್ಲಿಂದ ಎಲ್ಲಿವರೆಗೂ ಈ ಭೂಮಿ ಮೇಲೆ ಹರಡಿದೆ ಅಂತ ಅನ್ನೋ ಪ್ರಶ್ನೆಗೆ ಉತ್ತರ, ಇದು ಹಿಮಾಲಯ ಶಿಖರಗಳನ್ನೂ ಮೀರಿ ಚಾಚಲ್ಪಟ್ಟಿದೆ. ಭರತಖಂಡದ ಇನ್ನಿತರ ಪರ್ವತ ಶ್ರೇಣಿಗಳು ಮತ್ತು ಬೆಟ್ಟಗಳು, ಉದಾಹರಣೆಗೆ ವಿಂಧ್ಯ, ಸಹ್ಯಾದ್ರಿ, ಪಶ್ಚಿಮ ಘಟ್ಟಗಳು ಈ ಋಷಿಗಳ ಮಾಂತ್ರಿಕ ಸಾಧನೆಗಳ ಚಮತ್ಕಾರಗಳ ತಾಣಗಳೂ ಕೂಡ. ದಕ್ಷಿಣ ಭಾರತ ಆಧ್ಯಾತ್ಮಿಕ ಶಕ್ತಿಕೂಟವೂ ಹೌದು. ತಮಿಳುನಾಡು, ಕರ್ನಾಟಕ, ಆಂಧ್ರ, ತೆಲಂಗಾಣ ಮತ್ತು ಕೇರಳ ರಾಜ್ಯಗಳು ಇಂದಿಗೂ ಆಧ್ಯಾತ್ಮಿಕವಾಗಿ ಸಚೇತನವಾಗಿರುವ ಕೇಂದ್ರ ಸ್ಥಾನಗಳಾಗಿದೆ. ಸ್ವಾಮಿ ರಾಮರ ನುಡಿಗಳನ್ನೇ ಅನುಕರಿಸುವುದಾದರೆ ಅಂತಿಮವಾಗಿ ಇವೆಲ್ಲ ಹಿಮಾಲಯದ ಗುಹಾ ಗುರುಕುಲಗಳೊಡನೆ ಸಂಪರ್ಕ ಹೊಂದಿದೆ. ಶಿಷ್ಯರು ಅನೇಕರು ಈ ಕೇಂದ್ರಗಳಲ್ಲಿನ ಈ ಗುಹಾ ಗುರುಕುಲಕ್ಕೆ ಕಳುಹಿಸಲ್ಪಡುತ್ತಾರೆ. ಅಂತೆಯೇ ಸಿದ್ಧರು, ಯೋಗಿಗಳು ಕೆಲವೊಮ್ಮೆ ಈ ಗುಹೆಗಳಿಂದ ಪ್ರಯಾಣಿಸಿ ಈ ಕೇಂದ್ರಗಳಲ್ಲಿ ಶಿಷ್ಯರಿಗೆ ಮಾರ್ಗದರ್ಶನವನ್ನು ಕೊಡುತ್ತಾರೆ. ಒಟ್ಟಾರೆ ಹಿಮಾಲಯದ ಗುರು ಪರಂಪರೆ ಎಂದರೆ ವೈದಿಕ ಋಷಿ ಪರಂಪರೆಯೇ ಆಗಿದೆ ಅಂತ ತಿಳಿಸ್ತಾರೆ ಸಕಲಾಮ ಅವರು. ವೈದಿಕ ಋಷಿ ಪರಂಪರೆ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಮೌಖಿಕ ಪರಂಪರೆ ಹಾಗೂ ಸಾಹಿತ್ಯ ಗ್ರಂಥಗಳ ಮೂಲಗಳಿಂದ ತಿಳಿದ ಅಂಶಗಳು ಏನು ಅಂತಂದರೆ, ನಾರಾಯಣಗುರು ಎಂಬ ಅಮರ, ನಾರಾಯಣಗುರು ಅನ್ನೋರು ವಿಷಯನ ನಿಮಗೆ ಗೊತ್ತಿರತ್ತೆ, ಎಂಬ ಅಮರ ಅನಾದಿ ಕಾಲದ ಋಷಿಯೇ ಈ ಹಿಮಾಲಯ ಋಷಿ ಪರಂಪರೆಯ ಸಂಸ್ಥಾಪಕ ನಾರಾಯಣ ಗುರುಗಳು. ಆತ ವಿಶ್ವ ಪ್ರಜ್ಞೆಯೇ ಆಗಿರುವ ಋಷಿಗುರು. ಪ್ರಸಿದ್ಧ ಬದರೀನಾಥ ದೇವಾಲಯದ ಆವರಣವೇ ಆತನ ಆಶ್ರಮ ಎನ್ನಲಾಗಿದೆ. ಇದಕ್ಕೆ ವೈದಿಕ ತಾಂತ್ರಿಕ ಗ್ರಂಥಗಳೇ ಆಧಾರ. ಸನತ್ಕುಮಾರ ಋಷಿಗಳು ಮತ್ತು ಆತನ ಇತರ ಮೂರು ಸಹೋದರರಾದ ಸನಕ, ಸನಂದನ, ಸನತ್ಸು ಸನತ್ಸುಜಾತ ಋಷಿಗಳು ಈ ಪರಂಪರೆಯ ಆದಿಗುರುಗಳು. ಇವರು ಬ್ರಹ್ಮನ ಮಾನಸ ಪುತ್ರರೂ ಹೌದು. ಋಷಿ ಸನತ್ಕುಮಾರರಿಂದ ಆದಿಗೊಂಡು ಆಗ ಅವರಿಂದ ಶುರುವಾಗಿ ಈ ಪರಂಪರೆ ಭಂಗವಿಲ್ಲದೆ ಮುಂದುವರಿದು ವಸಿಷ್ಠ ಮಹರ್ಷಿಗಳು, ಶಕ್ತಿ, ಪರಾಶರ, ಗೋವಿಂದಪಾದ, ಶಂಕರಾಚಾರ್ಯ ಅಲ್ಲದೆ ಅಥರ್ವ, ಅಂಗೀರಸ, ವ್ಯಾಸ, ದಕ್ಷಿಣಾಮೂರ್ತಿ, ಚ್ಯವನ, ದಧೀಚಿ, ದತ್ತಾತ್ರೇಯ, ಹಯಗ್ರೀವ, ಪರಶುರಾಮ, ಹರಿತಾಯನ, ಅಗಸ್ತ್ಯ, ಅತ್ರಿ, ಮಾರ್ಕಂಡೇಯ ಹೀಗೆ ಋಷಿಪಟ್ಟ ಬೆಳೆಯುತ್ತದೆ. ಇವರೆಲ್ಲ ಮಂತ್ರ ದೃಷ್ಟಾರರು, ಅಂದರೆ ಮಂತ್ರಗಳನ್ನು ಸೃಷ್ಟಿ ಮಾಡಿದವರು ಹಾಗೂ ಆಧ್ಯಾತ್ಮಿಕ ವಿದ್ಯೆಗಳ ಸಿದ್ಧ ಪುರುಷರು ಆಗಿದ್ದಾರೆ. ಸೂರ್ಯ ವಿಜ್ಞಾನವಾದ ಅಗ್ನಿವಿದ್ಯಾ, ಚಂದ್ರ ವಿಜ್ಞಾನವಾದ ಚಂದ್ರವಿದ್ಯಾ, ದೇಹದ ಸೂಕ್ಷ್ಮ ರಹಸ್ಯಗಳ ವಿಜ್ಞಾನವಾದ ದೇಹ ವಿಜ್ಞಾನ, ಪ್ರಾಣದ ವಿಜ್ಞಾನವಾದ ಸ್ವರವಿಜ್ಞಾನ ಇತ್ಯಾದಿ ಈ ಋಷಿ ಪರಂಪರೆಯ ಕೊಡುಗೆಗಳಾಗಿದೆ. ಸ್ವಾಮಿ ರಾಮರು ತಿಳಿಸಿರುವಂತೆ ವೇದ ಉಪನಿಷತ್ತುಗಳಲ್ಲಿ ಪರಿಚಯಿಸಲ್ಪಟ್ಟ ಉನ್ನತ ಜ್ಞಾನದ ಯೋಗ ಹಾಗೂ ಧ್ಯಾನಗಳನ್ನು ವಿವರವಾಗಿ ವಿಶದವಾಗಿ ಭಾಷೆ ಸಂಕೇತಗಳಿಂದ ಕೂಡಿ ರಹಸ್ಯಮಯವಾಗಿದೆ. ಉದಾಹರಣೆಗೆ ಹಿಮಾಲಯ ಪರಂಪರೆಯ ಉತ್ಕೃಷ್ಟ ತಾಂತ್ರಿಕ ಗ್ರಂಥಗಳಾದ ಸನಕ ಸಂಹಿತೆ, ಸನಂದನ ಸಂಹಿತೆ, ಸನತ್ಕುಮಾರ ಸಂಹಿತೆ, ವಸಿಷ್ಠ ಸಂಹಿತೆ ಮತ್ತು ಶುಕ ಸಂಹಿತೆ ಇತ್ಯಾದಿ ಗ್ರಂಥಗಳು ಈಗಲೂ ಲಭ್ಯವಿದ್ದರೂ ಅಲಭ್ಯವಾದರು ಸಾರಿ ಅಲಭ್ಯವಾದರೂ ಇದನ್ನು ಆಧರಿಸಿದ ಸಾವಿರಾರು ತಂತ್ರ ಗ್ರಂಥಗಳು ಇದೆ ಅಂತ. ಉದಾಹರಣೆಗೆ ಪರಶುರಾಮ ಕಲ್ಪಸೂತ್ರ, ತ್ರಿಪುರ ರಹಸ್ಯ, ನಿತ್ಯ ಷೋಡಶಿ ಕಾರ್ಣವ, ರುದ್ರ ಯಾಮಳ ಮತ್ತು ಸೌಂದರ್ಯ ಲಹರಿ ಪುರಾಣಗಳು ಸಹ ಹಿಮಾಲಯ ಪರಂಪರೆಯ ಕೊಂಬೆಗಳಾಗಿಯೇ ಉಳಿದಿವೆ, ಬೆಳೆದಿವೆ ಅಂತ ತಿಳಿಸ್ತಾರೆ. ಸ್ವಾಮಿ ರಾಮರು ಒಂದೊಮ್ಮೆ ಶೃಂಗೇರಿಯ ಶಾರದಾಂಬೆಯ ದರ್ಶನಾರ್ಥಿಯಾಗಿ ಬಂದಿದ್ದರಂತೆ. ಕಾರಣ, ಹಿಮಾಲಯ ಪರಂಪರೆಯ ಮೂಲ ಬೇರು ಆ ಭಗವತಿಯೊಂದಿಗೆ ಜೋಡಿಸಲ್ಪಟ್ಟಿದೆ ಅನ್ನುವ ಕಾರಣಕ್ಕೆ. ಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟ ಈ ಮೇರು ಶ್ರೀಚಕ್ರ ಭಗವತಿ ಶಾರದೆಯ ದೇವಾಲಯಕ್ಕೆ ಪರಂಪರೆಯ ಕೊಂಡಿಯನ್ನು ಎಳೆದಿದೆ, ಸೆಳೆದಿದೆ. ಇದರ ನೇರ ಅನುಭವವನ್ನು ಗುರುಕೃಪೆಯಿಂದ ನಾನು ಪಡೆದುಕೊಂಡೆ ಅಂತ ಗುರು ಸಕಲಾಮ ಹೇಳ್ತಾರೆ. ಆ ಸನ್ನಿವೇಶ ಹೀಗಿದೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
ಶೃಂಗೇರಿ ಶ್ರೀಗಳ ಹಿಂದೆ ಶ್ರೀ ಶಂಕರಾಚಾರ್ಯರು. ಒಮ್ಮೆ ಕುಟುಂಬ ಸಮೇತರಾಗಿ ಶೃಂಗೇರಿಗೆ ಹೋಗಿ ಶಾರದಾಂಬೆಯ ದರ್ಶನ ಮಾಡುವಂಥ ಅವಕಾಶ ನನಗೆ ಒದಗಿ ಬಂದಿತ್ತು ಅಂತ ಸಕಲಾಮ ಅವರು ತಿಳಿಸ್ತಾ ಇದ್ದಾರೆ. ನಾನು ಪಟ್ಟಾಭಿಯವರು, ನಾನು ಅಂದರೆ ಸಕಲಾಮ, ಅವರ ಹೆಸರು ಜ್ಯೋತಿ ಪಟ್ಟಾಭಿರಾಮ್ ಅಂತ, ಅವರ ಗಂಡ ಪಟ್ಟಾಭಿರಾಮ್ ಅವರು. ಅವರಿಬ್ಬರು, ಅವರ ತಾಯಿ, ನಮ್ಮ ಮಗಳು ಸಾಧನ, ಇನ್ನೊಂದಿಬ್ಬರು ಆತ್ಮೀಯರು, ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿ ತಾಯಿ ಶಾರದಾಂಬೆಯ ದರ್ಶನ ಮಾಡಿದೆವು. ನಂತರ ಗುರುಗಳ ದರ್ಶನಕ್ಕೆ ಸಮಯವಿತ್ತು. ಹೀಗಾಗಿ ಅದನ್ನು ಮಾಡೋಣ ಎಂದು ಅಲ್ಲಿಂದ ಸ್ವಲ್ಪ ದೂರದಲ್ಲಿದ್ದ ಗುರುಗಳ ನಿವಾಸಕ್ಕೆ ಹೋದೆವು. ಅಷ್ಟರಲ್ಲಾಗಲೇ ಅಲ್ಲಿ ಸಾಕಷ್ಟು ಜನ ಸೇರಿದ್ದರು. ಗುರುಗಳ ದರ್ಶನಕ್ಕೆ ಬಹಳ ದೊಡ್ಡ ಕ್ಯೂ ಇತ್ತು. ನಾವೆಲ್ಲ ಸಾಲಿನಲ್ಲಿ ನಿಂತು ಮಂತ್ರಾಕ್ಷತೆಯನ್ನು ಶ್ರೀ ಗುರುಗಳಿಂದ ಪಡೆಯಲು ನಿಂತಿದ್ದೆವು. ಬಹಳ ದೀರ್ಘವಾದ ಸರತಿ ಸಾಲು, ಸುಮಾರು ಒಂದರಿಂದ ಒಂದು ಕಾಲು ಗಂಟೆ ಹಾಗೇ ನಿಲ್ಲಬೇಕಾದ ಸಂದರ್ಭ ಬಂದಿತ್ತು. ನನಗೆ ಯಾಕೋ ಅಷ್ಟು ಉದ್ದ ಸಾಲಿನಲ್ಲಿ ನಿಂತು ಗುರುಗಳ ದರ್ಶನ ಮಾಡಿ ಮಂತ್ರಾಕ್ಷತೆ ಪಡೆಯುವುದು ಬ ಅದರ ಬಗ್ಗೆ ಮನಸ್ಸಿಗೆ ಹಿತವಿರಲಿಲ್ಲ. ಸಮಯದ ಅಭಾವನೂ ಇತ್ತು, ಕೆಲಸಗಳ ಒತ್ತಡನೂ ಇತ್ತು. ಆದರೂ ದರ್ಶನವನ್ನು ಮಾಡಿಯೇ ಹೋಗಬೇಕು ಎಂಬ ಮನೋಬಲದ ಮೇಲೆ ಕಾಯುತ್ತಾ ನಿಂತಿದ್ದೆವು. ಸಾಕಷ್ಟು ಕಾಯುವಿಕೆಯ ಬಳಿಕ ನಾವು ಸ್ವಲ್ಪ ಸ್ವಲ್ಪ ಸ್ವಾಮಿಗಳ ಸಮೀಪಕ್ಕೆ ಹೋಗುವ ಸಂದರ್ಭ ಬಂದಿತ್ತು. ನಮಗಿಂತ ಮುಂದಿನ ಸಾಲಿನಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಇದ್ದರು. ಆಗ ನಾವು ನಿಂತ ಜಾಗದಿಂದ ಸ್ವಾಮಿಗಳು ಸ್ಪಷ್ಟವಾಗಿ ಕಾಣುತ್ತಿದ್ದರು. ನಾನು ಅವರನ್ನು ಗಮನಿಸುತ್ತಾ ಇದ್ದೆ. ಅವರು ತಮ್ಮ ಎದುರಿಗೆ ಬಂದಂಥವರಿಗೆ ಮನ್ ಮಂತ್ರಾಕ್ಷತೆಯನ್ನು ನೀಡುತ್ತಿದ್ದರು. ಸ್ವಲ್ಪ ಎತ್ತರದಿಂದ ಭಕ್ತರ ಕೈಗೆ ಮಂತ್ರಾಕ್ಷತೆ ಹಾಕುತ್ತಿದ್ದರು. ಅದನ್ನು ಗಮನಿಸುತ್ತಿದ್ದ ನನಗೆ ಅವರು ಅಕ್ಷತೆಯನ್ನು ಕೈಗೆ ಬಿಸಾಕುತ್ತಿದ್ದಾರೆ ಎಂಬಂಥ ಭಾವನೆ ಬರುತ್ತಿತ್ತು. ಯಾಕೋ ಮನಸ್ಸಿಗೆ ಅಷ್ಟೊಂದು ಹಿತ ಅನ್ನಿಸಲಿಲ್ಲ. ಆದರೂ ಒಂದು ಜಾಗೃತ ಮನಸ್ಸು, ಇಷ್ಟೆಲ್ಲ ಜನರಿಗೆ ಅವರು ದರ್ಶನ ಕೊಡಬೇಕು ಎಂದಾಗ ಇವೆಲ್ಲ ಸರ್ವೇ ಸಾಮಾನ್ಯ, ಇದನ್ನೆಲ್ಲ ನಾವು ನೋಡಿ ಅರ್ಥಿ ಅರ್ಥ ಮಾಡಿಕೊಳ್ಳಬೇಕು ಎಂದು ನುಡಿಯುತ್ತಿತ್ತು. ಹಾಗೆ ಸ್ವಾಮಿಗಳನ್ನು ನೋಡುತ್ತಿದ್ದೆ. ಜೊತೆಗೆ ನನ್ನ ಶ್ರೀವಿದ್ಯಾ ದೀಕ್ಷಾ ಮಂತ್ರವನ್ನು ಮನಸ್ಸಿನಲ್ಲೇ ಧ್ಯಾನಿಸುತ್ತಿದ್ದೆ. ಯಾವುದೋ ಕ್ಷಣದಲ್ಲಿ ನಾನು ಸ್ವಾಮಿಗಳನ್ನು ನೋಡುತ್ತಾ ನಿಂತಿದ್ದಾಗ ಸ್ವಾಮಿಗಳ ಹಿಂದೆ ಶಂಕರಾಚಾರ್ಯರು ಆಶೀರ್ವಾದ ಮಾಡುವ ಹಾಗೆ ಕೈಗಳನ್ನು ಎತ್ತಿ ಹಿಡಿದು ನನ್ನ ಕಡೆಗೆ ನೋಡಿ ನಸುನಕ್ಕರು.
ಒಂದು ಕ್ಷಣ ಏನು ನಡೆಯುತ್ತಿದೆ ಎಂದು ಅರ್ಥವಾಗದ ಸ್ಥಿತಿ ನನ್ನದು. ಇದು ನನ್ನ ಕಲ್ಪನೆ ಅಂತೂ ಖಂಡಿತ ಅಲ್ಲ. ಆ ಹೊತ್ತಿಗೆ ಶಂಕರಾಚಾರ್ಯರ ಬಗೆಗೆ ಬಗ್ಗೆ ಚಿಂತಿಸಿರಲಿಲ್ಲ. ನನ್ನ ಗಮನ ಮಂತ್ರದ ಮೇಲೆ ಇತ್ತು. ಜೊತೆಗೆ ಸ್ವಾಮಿಗಳು ಏನು ಮಾಡುತ್ತಿದ್ದಾರೆ ಎಂದು ನೋಡುತ್ತಿದ್ದೆ. ಜನ ಅವರ ದರ್ಶನ ಮಾಡುವುದನ್ನು ಗಮನಿಸುತ್ತಿದ್ದೆ. ಇದರ ನಡುವೆ ಊಹೆಗೂ ಮೀರಿದ ಅದ್ಭುತವೊಂದು ಘಟಿಸಿ ಹೋಯಿತು. ಅಚಾನಕ್ಕಾಗಿ ಇಂಥದೊಂದು ಅನುಭವ, ಸ್ಪಷ್ಟವಾದ ಅನುಗ್ರಹ ಶ್ರೀ ಶಂಕರ ಶಂಕರಾಚಾರ್ಯರಿಂದ ನನಗೆ ಸಿಕ್ಕಿತ್ತು. ತಕ್ಷಣವೇ ನನ್ನ ಮನೋಭಾವ, ಶರೀರದ ಸ್ಥಿತಿ, ಮನಸ್ಸಿನ ಗುಣ ಎಲ್ಲವೂ ಮ್ಯಾಜಿಕ್ ರೀತಿ ಬದಲಾಗಿ ಹೋಯಿತು. ನನ್ನ ಏಕಾಗ್ರತೆ ಹೆಚ್ಚಾಯಿತು. ಸ್ವಾಮಿಗಳನ್ನು ಹತ್ತಿರ ಹೋಗಿ ನೋಡಬೇಕು ಎನ್ನುವ ಗೌರವಯುತವಾದ ಸೌಹಾರ್ದಯುತ ಭಾವನೆ ನನ್ನ ಹೃದಯದಲ್ಲಿ ತುಂಬಿತು. ಇಡೀ ಗುರು ಪರಂಪರೆ ಬಗ್ಗೆ ಭಕ್ತಿಭಾವ, ಗೌರವಾದರಗಳನ್ನು ಮನಸ್ ಗೌರವಾದರಗಳು ಮನಸ್ಸನ್ನು ಆವರಿಸಿದವು. ಕೊನೆಗೆ ಸ್ವಾಮಿಗಳ ಬಳಿ ಹೋಗಿ ಅವರ ಬಳಿ ಮಂತ್ರಾಕ್ಷತೆ ಪಡೆದುಕೊಂಡು ತಲೆಬಾಗಿ ನಮಸ್ಕಾರ ಮಾಡುವಾಗ ಅಲ್ಲಿದ್ದದ್ದು ಗುರುವಿನ ಬಗೆಗಿನ ಅಮಿತ ಶ್ರದ್ಧೆ ಮಾತ್ರ ಅಂತ ತಿಳಿಸ್ತಾರೆ ಗುರುಮ. ಭಗವತಿ ಶಾರದಾಂಬೆಯನ್ನು ಭಾರತಿ ಎಂದು ಕರೆಯುತ್ತೇವೆ. ಭಾರತಿ ಪರಂಪರೆಯನ್ನು ಅನುಗ್ರಹಪೂರ್ವಕವಾಗಿ ಕಾಪಾಡುತ್ತಿರುವ ತಾಯಿಯಾಕೆ ಶ್ರೀ ಶಾರದಾಂಬೆ ನನಗೆ ಅವತ್ತು ಈ ಪರಂಪರೆಯ ಮಹಾಗುರು ಶಂಕರಾಚಾರ್ಯರ ದರ್ಶನವನ್ನು ಮಾಡಿಸಿದಳು. ದೊಡ್ಡ ಅನುಗ್ರಹ ನೀಡಿದಳು. ಜೊತೆಗೆ ನಾನು ಬೇರೆಯಲ್ಲ, ತನ್ನ ಪರವಾಗಿ ಶರೀರ ರೂಪದಲ್ಲಿ ಕುಳಿತಿರುವ ಜಗದ್ಗುರುಗಳು ಬೇರೆಯಲ್ಲ ಎನ್ನುವಂತಹ ಪ್ರೀತಿಯ ಅರಿವನ್ನು ನನ್ನಲ್ಲಿ ಮೂಡಿಸಿದಳು. ಗೌರವಾದರಗಳೊಡನೆ ಸಂಭಾವಿಸಬೇಕಾದ ಅಂಶವೇನೆಂದರೆ, ಅದ್ವೈತ ಪಥ ಒಂದೇ ಒಂದು, ಎರಡಲ್ಲದ ಪರಿಪೂರ್ಣ ಆಧ್ಯಾತ್ಮಿಕ ಸತ್ಯ. ಈ ಋಷಿ ಪರಂಪರೆಯ ಮುಖ್ಯ ಸಂದೇಶ. ಹಿಮಾಲಯ ಋಷಿ ಪರಂಪರೆಯ ಬಗ್ಗೆ ಗೌರವಾದರಗಳಿಂದ ನಾನು ಹೇಳಿಕೊಳ್ಳುತ್ತೇನೆ. ಅದ್ವೈತ ಪಥ ಒಂದೇ, ಅಂದರೆ ಒಂದು, ಎರಡಲ್ಲ ಅನ್ನುವುದು ಪರಿಪೂರ್ಣ ಆಧ್ಯಾತ್ಮಿಕ ಸತ್ಯ. ಆತ್ಮದ ಅನುಭವ ಪಡೆಯಿರಿ, ಆತ್ಮಜ್ಞಾನಿಗಳಾಗಿ ಅಂತ ಗುರು ಸಕಲಾಮ ತಿಳಿಸ್ತಾ ಇದ್ದಾರೆ. ಇದು ಅಮರ ಮತ್ತು ಅತ್ಯುನ್ನತ ಸತ್ಯ, ಸಾವನ್ನು ಮೀರಿದ ಅಮರತ್ವವಾಗಿದೆ ಅಂತ ಸಕಲಾಮ ಅವರು ತಿಳಿಸ್ತಾ ಇದ್ದಾರೆ. ಧನ್ಯವಾದಗಳು.